ಸ್ನೇಹಿತರೆ ನಮಸ್ಕಾರ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದ ಲಿಂಕ್ ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, 2021 ಡಿಸೆಂಬರ್ 19ರಂದು ನಡೆದಂತ ಒಂದು ಬರ್ಬರ ಹತ್ಯೆ. ಬರ್ಬರ ಹತ್ಯೆ ಅಂದ್ರೆ ಬಿಜೆಪಿಯ ಮುಖಂಡರಾದಂತ ರಂಜಿತ್ ಶ್ರೀನಿವಾಸ್ ಅವರನ್ನ ಕೆಲ ನಿಷೇಧಿತ PFI ಕಾರ್ಯಕರ್ತರು ಅವರ ಮನೆಯೊಳಗೆ ಹೊಕ್ಕಿ ಖಡ್ಗದಿಂದ ಕೊಚ್ಚಿ ಕೊಲೆ ಮಾಡಿದರು. ಆ ಪ್ರಕರಣ ತಮಗೆಲ್ಲ ಗೊತ್ತಿದೆ. ಇವತ್ತು ನ್ಯಾಯಾಲಯ, ಕೇರಳದ ನ್ಯಾಯಾಲಯ ಒಂದು ಮಹತ್ವದ ಆದೇಶ ಹೊರಡಿಸಿದೆ. ನಿಷೇಧಿತ PFI, Popular Front of ಇಂಡಿಯಾದ 15 ಕಾರ್ಯಕರ್ತರನ್ನ ಮರಣದಂಡನೆಗೆ ಗುರಿಯಾಗಿದ್ದಾರೆ. ಅವರಿಗೆ ಕೇರಳದ ಕೋರ್ಟ್ ಏನ್ ಮಾಡಿದಪ್ಪ ಅಂದ್ರೆ 15 ಕಾರ್ಯಕರ್ತರಿಗೆ ಮರಣ ದಂಡನೆ ಶಿಕ್ಷೆಯನ್ನ ವಿಧಿಸಲಾಗಿದೆ. ತಮ್ಗೆಲ್ಲ ಗೊತ್ತಿದೆ, ಕೇರಳ ದೇವರ ನಾಡು ಕೇರಳದಲ್ಲಿ ಏನೆಲ್ಲ ಚಟುವಟಿಕೆ ನಡೀತಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗ್ತಿದೆ, ಕೊಲೆ ಆಗ್ತಿದೆ. ಬಿಜೆಪಿಯ ಕಾರ್ಯಕರ್ತರ ಮುಖಂಡರ ಮೇಲೆ ಕೊಲೆ ಆಗ್ತಿದೆ. ಇಡೀ ದೇಶದಲ್ಲಿ 2021 ಡಿಸೆಂಬರ್ 19ರಂದು ಇಡೀ ದೇಶದಲ್ಲಿ ಚರ್ಚೆ ಆಯಿತು. ಬೇಕಂತಲೇ ಉದ್ದೇಶಪೂರ್ವಕವಾಗಿ ಹಿಂದೂ ಮುಖಂಡ ಮತ್ತು ಬಿಜೆಪಿ ಮುಖಂಡರನ್ನ ಕೊಲೆ ಮಾಡುವ ಉದ್ದೇಶದಿಂದಲೇ ನೇರವಾಗಿ ಮನೆಗೆ ದಾಳಿ ಮಾಡಿ ಶ್ರೀನಿವಾಸ್ ಅವರನ್ನ ಕೊಲೆ ಮಾಡ್ತದೆ. ಇದನ್ನೆಲ್ಲ ಮನಗಂಡ ಕೋರ್ಟ್ ಏನು ಆದೇಶ ಮಾಡ್ತದಪ್ಪ ಅಂದ್ರೆ, ಉದ್ದೇಶಪೂರ್ವಕವಾಗಿ ಶ್ರೀನಿವಾಸ್ ಅವರನ್ನ ಹತ್ಯೆ ಮಾಡ್ಬೇಕಂತೇಳಿ ಸಂಚು ರೂಪಿಸಿ ಹರಿತವಾದ ಖಡ್ಗವನ್ನು ತೆಗೆದುಕೊಂಡು ಮನೆಯಲ್ಲಿರುವಂತಹ ತಂದೆ ತಾಯಿ ಹೆಣ್ಣು ಮಕ್ಕಳನ್ನ ಅಂಜಿಸಿ ಅವರನ್ನ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿರ್ತಾರೆ. ಇದನ್ನೆಲ್ಲ ಈ ಘಟನೆ ಅರಿತಂತ ಜಿಲ್ಲಾ ನ್ಯಾಯಾಧೀಶರು ನೇರವಾಗಿ 8 ಆರೋಪಿಗಳನ್ನ, ಮುಖ್ಯ ಆರೋಪಿಗಳನ್ನು ಅವರಿಗೂ ಕೂಡ ಮತ್ತು ಅವರಿಗೆ ಸಪೋರ್ಟ್ ಮಾಡಿದಂತ ಎಲ್ಲ ಆರೋಪಿಗಳನ್ನ, 15 ಜನ ಆರೋಪಿಗಳನ್ನ ನೇರವಾಗಿ ಮರಣ ದಂಡನೆಗೆ ಶಿಕ್ಷೆಗೆ ಒಳಪಡಿಸಲಾಗಿದೆ ಅಂತೇಳಿ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದ ಕೇರಳ ನ್ಯಾಯಾಲಯ. ಬಹುಶಃ ನಾವು ಅವರಿಗೆ ಸೆಲ್ಯೂಟ್ ಮಾಡಬೇಕು. ಇವತ್ತು ಹಿಂದೂ ಮುಖಂಡರು ಮತ್ತು ಬಿಜೆಪಿ ಕಾರ್ಯಕರ್ತರ ಮೇಲೆ, RSS ಕಾರ್ಯಕರ್ತರ ಮೇಲೆ, ಎಲ್ಲ ಕಾರ್ಯಕರ್ತರ ಮೇಲೆ ಯಾರು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾರೆ ಅಂತವ್ರ ವಿರುದ್ಧ ಈ ರೀತಿಯಾಗಿ ಬೆದರಿಕೆ ಬಿಡುವಂತ ಕೆಲಸ ಈ ದೇಶ ನಡೀತಾ ಇದೆ. ಆದ್ರೆ ಕೇಂದ್ರ ಸರ್ಕಾರ ಈ PFI ಮತ್ತು ಅಲ್ಲ ಅದರ ಭಾಗಿಯಾಗಿರುವಂತಹ ಚಟುವಟಿಕೆ ಇರುವಂತಹ ಸಂಘಟನೆಗಳನ್ನ ಕೇಂದ್ರ ಸರ್ಕಾರ ನಿಷೇಧ ಮಾಡಿತು. ಆದ್ರೂ ಕೂಡ ಇವತ್ತು ಹಿಂದೂಗಳ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ಮಾಡ್ತಿದೆ. ಬಹುಶಃ ನಾವೆಲ್ಲ ಯಾರು ಕಾನೂನಿಗೆ ಗೌರವ ನೀಡುವುದಿಲ್ಲ, ಬಹುಶಃ ಇವತ್ತು ಅವರಿಗೆ ಅರಿವು ಆಗ್ಬೇಕು. ಯಾರು ದೇಶದ್ರೋಹಿ ಚಟುವಟಿಕೆ ಮಾಡ್ತಾರೆ, ಯಾರು ಧರ್ಮದ್ರೋಹಿ ಚಟುವಟಿಕೆ ಮಾಡ್ತಾರೆ, ಅವರಿಗೆ ಕಾನೂನು ಮೂಲಕ ಶಿಕ್ಷೆ ಕೊಡಿಸುವಂತ ಕೆಲಸ ಇವತ್ತು ಮಾನ್ಯ ಕೇರಳದ ನ್ಯಾಯಾಲಯ ಮಾಡಿದೆ. ಬಹುಶಃ ಅವರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಬೇಕು. ಬಹುಶಃ ಈ ದೇಶದಲ್ಲಿ ಹಿಂದೂಗಳ ಮೇಲೆ ನಿರಂತರವಾಗಿ ದಾಳಿ ನಡೀತಾ ಇದೆ. ಈ ಪ್ರಕರಣ ಇಡೀ ದೇಶದಲ್ಲಿ ಬೆಚ್ಚಿ ಬೀಳಿಸಿತ್ತು. ದಯವಿಟ್ಟು ನಾನೊಂದು ವಿನಂತಿ ಮಾಡ್ತೀನಿ, ಸರ್ಕಾರ, ಕೇಂದ್ರ ಸರ್ಕಾರ ಹಿಂದೂಗಳಿಗಾಗಿ ವಿಶೇಷವಾದ ಕಾನೂನು ತರಬೇಕು. ಯಾರು ಹಿಂದೂ ಕೆಲಸ ಮಾಡ್ತಾರೆ, ಯಾರು ಗೋಮಾತೆ ರಕ್ಷಣೆ ಮಾಡ್ತಾರೆ, ಯಾರು ಹಿಂದುತ್ವ ವಿಚಾರದಲ್ಲಿ ಕೆಲಸ ಮಾಡ್ತಾರೆ, ಅವರಿಗೆ ರಕ್ಷಣೆ ಮಾಡೋಕೆ ಮಹತ್ವದ ಒಂದು ಕಾನೂನು ತರಬೇಕು, ಹಿಂದೂಗಳನ್ನ ರಕ್ಷಣೆ ಮಾಡ್ಬೇಕಂತೇಳಿ ನಮ್ಮದೊಂದು ಮನವಿ ಇದೆ. ದಯವಿಟ್ಟು ಈ ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ಆತ್ಮೀಯ ದೇಶಭಕ್ತರು, ಧರ್ಮ ಭಕ್ತರು ಈ ವಿಡಿಯೋ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಇದೇ ರೀತಿ ಇರುವಂತ ಚಟುವಟಿಕೆ ಯಾರು ಚಟುವಟಿಕೆ ಮಾಡ್ತಾರೆ ಅಂತವ್ರಿಗೆ ಇವತ್ತಿನ ಈ ಶಿಕ್ಷೆ ಬಹಳ ಅತ್ಯಂತ ಖುಷಿಯಾಗಿದೆ. ಯಾಕಂದ್ರೆ ಇವತ್ತು ಧರ್ಮದಗೋಸ್ಕರ ಯಾರು ಕೆಲಸ ಮಾಡ್ತಾರೆ, ಇವತ್ತು RSS ನಲ್ಲಿ ಎಷ್ಟೋ ಸಾವಿರಾರು ಜನ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಆಗಿದೆ, RSS ಮುಖಂಡರನ್ನ ಕೊಲೆ ಮಾಡಿದ್ದಾರೆ. ಬಹುಶಃ ಅಂತವರಿಗೆಲ್ಲ ಇವತ್ತು ಯಾರು ಟಾರ್ಗೆಟ್ ಮಾಡಿ ಇವತ್ತು ಕೊಲೆ ಮಾಡ್ತಾರೆ ಅಂತವ್ರಿಗೆಲ್ಲ ನೇರವಾದ ಎಚ್ಚರಿಕೆ ಒಂದು ಸಂದೇಶ ಇವತ್ತು ಬಂದಿದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಇಂಥ ಆರೋಪಿಗಳನ್ನ ಎಲ್ಲೆಲ್ಲಿದ್ದಾರೆ ಹುಡುಕಿ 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 ಅವರನ್ನ ಮಟ್ಟ ಹಾಕ್ಬೇಕಂದ್ರೆ ಅವರಿಗೆ ನೇರವಾಗಿ ಮರಣದ ದಂಡನೆ ಶಿಕ್ಷೆ ಅತ್ಯಂತ ಖುಷಿ ವಿಚಾರ. ದಯವಿಟ್ಟು ಆತ್ಮೀಯ ಎಲ್ಲ ದೇಶಭಕ್ತರು ಈ ವಿಡಿಯೋ ಅತ್ಯಂತ ಶೇರ್ ಮಾಡಿ. ಯಾರು ಆರೋಪಿಗಳಿದ್ದಾರೆ, ಯಾರು ಅವರು ಏನು ಮಾಡಲ್ಲ, ಏನು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಯಾರು ರಸ್ತೆ ಮೇಲೆ ತಿರುಗಾಡ್ತಿರು, ರಾಜಾರೋಷವಾಗಿ ತಿರುಗಾಡ್ತಿರು ಅಂತವರಿಗೆ ನೇರವಾಗಿ ಇವತ್ತು ಕೇರಳದ ಕೋರ್ಟ್ ಬಹಳ ಅತ್ಯಂತ ಮಹತ್ವದ ಆದೇಶ ಹೊರಡಿಸಿ ಎಲ್ಲ 15 ಆರೋಪಿಗಳನ್ನ ಮರಣದ ದಂಡನೆಗೆ ಗುರಿಯಾಗಿದೆ. ಬಹುಶಃ ತುಂಬಾ ಅತ್ಯಂತ ಖುಷಿ ವಿಚಾರ. ಹಾಗಾಗಿ ದಯವಿಟ್ಟು ಆತ್ಮೀಯ ಎಲ್ಲ ದೇಶಭಕ್ತರು ಈ ವಿಡಿಯೋನ ಅತ್ಯಂತ ಶೇರ್ ಮಾಡಿ. ನಾವು ನೀವೆಲ್ಲ ದೇಶದ ವಿಚಾರದಲ್ಲಿ ಹೋಗೋಣ, ಪಾಲ್ಗೊಳ್ಳೋಣ ಅಂತೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಶ್ರೀರಾಮ್.